ಸ್ನೇಹಿತರೆ, ನಿನ್ನೆಯ ದಿನ ಲೈವ್ ವಾಚಶ್ವಿನಿ ಲೈವ್ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇರುವಂತಹ ವಿಷಯ ಏನಾಗಿತ್ತು ಅಂದ್ರೆ, ವಾಯು, ಎದೆ ಉರಿ, ಹಾಗೆ ಹುಳಿತೇಗು, ಹೊಟ್ಟೆ ಉಬ್ಬರದ ಸಮಸ್ಯೆಗೆ ಕಾರಣ, ಅದರಿಂದಾಗುವ ಪರಿಣಾಮ ಮತ್ತೆ ಅದನ್ನ ಹೇಗೆ ಬಗೆಹರಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಒಂದು ಚಿಂತನೆ ಮಾಡ್ತಾ ಇದ್ವಿ, ಹೌದಾ? ಮಧ್ಯದಲ್ಲಿ ಒಂದಿಷ್ಟು ಮಾತನಾಡಿದ ಮೇಲೆ ನಾನು ವಿಷಯವನ್ನ ನಿಲ್ಲಿಸಿದ್ದೆ. ಇವತ್ತಿನ ಇವತ್ತಿನ ದಿನ ಅದನ್ನ ಮುಂದುವರ್ಸ್ಕೊಂಡು ಹೋಗೋಣಂತೆ. ಏನು ಕೊನೆಯ ವಿಷಯ ನಿಲ್ಲಿಸಿದ್ದೆ ಅಂತ ಹೇಳಿದ್ರೆ, ಏನ್ ಮಾಡ್ತಿದ್ದೀವಿ ನಾವು ಈ ಒಂದು ಸಮಸ್ಯೆಗೆ ಕಾರಣ ಅನ್ನುವಂಥದ್ದನ್ನ ನಾವು ನೋಡಿದ್ವಿ, ಬಹಳಷ್ಟು ಕಾರಣಗಳನ್ನ ನೋಡಿದ್ವಿ. ನಮ್ಮ ಬದುಕಿನ ಜೀವನ ಶೈಲಿಯೇ ಮುಖ್ಯವಾಗಿ ಈ ಒಂದು ಗ್ಯಾಸ್ ಟ್ರಬಲ್ನಂತಹ ಸಮಸ್ಯೆಗೆ ಕಾರಣ ಅಂತ ಹೇಳ್ಬಿಟ್ಟು ಗಮನಿಸಿದ್ವಿ. ಅದಕ್ಕೆ ಪರಿಹಾರ ಕಂಡ್ಕೊಳ್ಬೇಕಲ್ಲ, ನಾವು ಹಿಂದಿನ ಕಾಲದ ಜೀವನ ಶೈಲಿಗೆ ಮರಳಿ ಹೋಗ್ಬೇಕಾ? ಅದು ಸಾಧ್ಯವೇ ಇಲ್ಲ. ಸಮಸ್ಯೆ ಬಂದ್ಮೇಲೆ ಪರಿಹಾರ ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಹೋಗ್ತಾನೇ ಇರೋದು ಬಿಟ್ರೆ ನಾವು ಹಿಂದಿನ ಜೀವನ ಶೈಲಿಗೆ ಹೋಗ್ಲಿಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಇಂದಿನ ಜೀವನ ಶೈಲಿಗೆ ಅಪ್ಡೇಟ್ ಆಗ್ಬಿಟ್ಟಿದೀವಿ, ಅಪ್ಡೇಟ್ ಅಪ್ಡೇಟ್ ಆಗ್ಬಿಟ್ಟಿದೀವಿ, ಹೌದಲ್ವಾ? ಸರಿ, ಈ ಒಂದು ಸಮಸ್ಯೆ ಇಷ್ಟು ದೊಡ್ಡ ಪರಿಣಾಮವಾಗಿ ಆಗ್ಲಿಕ್ಕೆ ಕಾರಣ, ನಾವು ತಿಂತೇವೆ, ಆಹಾರವನ್ನ ಸೇವನೆ ಮಾಡ್ತೇವೆ ಅಲ್ವಾ, ಡೈಲಿ ಮೂರೊತ್ತು. ನೋಡಿ, ಇಲ್ಲೊಂದು ಗಾದೆ ಮಾಡಿಟ್ಟಿದ್ದಾರೆ ನಮ್ಮ ಹಿರಿಯರು, ಒಂದ್ ಹೊತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನನ್ನ ಹೊತ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಯೋಗಿಯಾದವನು ದಿನದಲ್ಲಿ ನಾವೊಂದು ಲೆಕ್ಕಾಚಾರ ಹಾಕೊಂಡ್ರೆ ಸಂಪೂರ್ಣ ದಿನದಲ್ಲಿ ಟೋಟಲ್ ಆಹಾರ ಸೇವನೆ ಮಾಡುವಂಥದ್ದು ಒಂದು ಹೊತ್ತಿನ ಊಟದ ಅಷ್ಟು ಆಹಾರ ನಮ್ಮ ದೇಹಕ್ಕೆ ಸೇರಿದ್ರೆ, ಅಂದ್ರೆ ಮಿತ ಆಹಾರವನ್ನ ಯಾರು ಸೇವನೆ ಮಾಡ್ತಾರೆ ಅವರು ಯೋಗಿಯ ಹಾಗೆ ಆರೋಗ್ಯವಂತರಾಗಿರ್ತಾರೆ. ಎರಡು ಹೊತ್ತು ಉಂಡವರು ಭೋಗಿ, ಭೋಗ ಜೀವನ, ಚೆನ್ನಾಗಿ ಸಫಿಶಿಯೆಂಟ್ ಆಗಿ ಊಟ ಗೀಟ ಮಾಡ್ಕೊಂಡು ಇರುವವರು ಭೋಗಿಗಳಾಗಿರ್ತಾರೆ. ಮೂರು ಹೊತ್ತು ಉಂಡವರು ರೋಗಿಗಳಾಗಿರ್ತಾರೆ. ನಾವು ಮಾಡ್ತಕ್ಕಂಥದ್ದು ಇಂದಿನ ದಿನದಲ್ಲಿ ಏನು ರೋಗವನ್ನ ಬರ್ಸ್ಕೊಳ್ಳುವಂತಹ ಆಹಾರ ಶೈಲಿ. ಬೆಳಗ್ಗೆ ಎದ್ವಿ, ತುಂಬಾ ತಿಂದ್ವಿ. ನಾವು ಮಕ್ಕಳಿಗೂ ಅದನ್ನೇ ಕಲಿಸ್ತಾ ಇದ್ದೇವೆ. ನಮ್ಮ ಮಕ್ಕಳ ಹೊಟ್ಟೆಯನ್ನ ದೊಡ್ಡ ಗುಡಾಣ ಮಾಡಿಡ್ತಿದ್ದೇವೆ. ಒಂದು ಸತಿ ಮಕ್ಳಿಗೆ ತಿನ್ಸಿದ್ರೆ ಉಂಟಲ್ಲ, ಮೂರು ಮೂರು ನಾಲ್ಕು ದಿನ ಆದ್ರೂ ಜೀರ್ಣಕ್ರಿಯೆ ಆಗಲ್ಲ. ಎನರ್ಜಿ ಹೇಗಿರತ್ತೆ ಅಂತ ಹೇಳಿದ್ರೆ ಅವು ಕುಣಿಯೋದೇ ಇಲ್ಲ, ಹೊಟ್ಟೆ ಒಳಗಡೆ ಇರೋದ್ ಕರ್ಗೋದೇ ಇಲ್ಲ.
ಆ ಸಹಜವಾಗಿ ಬೇರೆ ಪ್ರಾಣಿಗಳಾದ್ರೆ ಹೊಟ್ಟೆ ಜಾಸ್ತಿ ಆದ ಕೂಡಲೇ ವಾಂತಿ ಮಾಡ್ತವೆ. ಮಕ್ಕಳು ಕೂಡ ಯಾರು ಹೊಟ್ಟೆಗೆ ಹೆಚ್ಚು ಆಹಾರ ಸೇವಿಸ್ತಾರೋ ವಾಂತಿ ಮಾಡ್ತವೆ. ಅಂದ್ರೆ ನಾವು ಲಿವರ್ ಅನ್ನ ಹಿಗ್ಗಿಸಿ ಇಡೋದು, ದೊಡ್ಡ ಹೊಟ್ಟೆ ಮಾಡಿಡೋದು ಮೊದ್ಲೇ ಈಗಿನ ಕಾಲದ ವ್ಯವಸ್ಥೆ ಆಗಿದೆ ಬಿಡಿ, ಅದು ಬೇಡ. ಇನ್ನೂ ಒಂದು ವಿಶೇಷವಾಗಿರುವಂತಹ ವಿಷಯ ಹೇಳ್ತೀನಿ. ಎಲ್ಲ ಪ್ರಾಣಿಗಳು ಏನ್ ಮಾಡ್ತವೆ? ನಾವು ಪ್ರಾಣಿಗಳೇ ಅಲ್ವಾ? ಪ್ರಾಣಿಗಳಿಗಿಂತ ಭಿನ್ನ ಏನಿದೆ ನಮ್ಮಲ್ಲಿ? ಎಲ್ಲಾ ಪ್ರಾಣಿಗಳು ಆಹಾರ ಸೇವನೆ ದಿನದಲ್ಲೆಲ್ಲ ಆ ಸೇವನೆ ಮಾಡಿರ್ತವೆ. ರಾತ್ರಿ ಸಂಪೂರ್ಣ ರೆಸ್ಟು. ಹಕ್ಕಿ ಆಗಿರ್ಬೋದು, ಹಕ್ಕಿಗಳು, ಆ ಕಾಡು ಪ್ರಾಣಿಗಳು, ನಾವು ಸಾಕಿರುವಂತಹ ಎಲ್ಲಾ ಸಾಕು ಪ್ರಾಣಿಗಳು ಕೂಡ ಏನ್ ಮಾಡ್ತಿದ್ದಾವೆ? ರಾತ್ರಿ ವಿಶ್ರಾಂತಿ ತೆಗೆದುಕೊಳ್ಳತ್ತೆ, ಅವುಗಳ ಪಚನ ಕ್ರಿಯೆ ಆರೋಗ್ಯವಾಗಿರತ್ತೆ. ಮನುಷ್ಯ ಏನ್ ಮಾಡ್ತಿದ್ದಾನೆ? ಎಷ್ಟೊತ್ತಿಗೆ ಮಲಗ್ತಾನೆ ಮನುಷ್ಯ? ಯಾವತ್ತು ವಿದ್ಯುತ್ತನ್ನ, ಕರೆಂಟನ್ನ ಕಂಡು ಹಿಡಿದ್ನೋ ಅವತ್ತು ದೊಡ್ಡ ಗೆಲುವು ಅಂತ ಮನುಷ್ಯ ಅನ್ಕೊಂಡ. ಆದ್ರೆ ಅವತ್ತಿನ ದಿನನೇ ಮನುಷ್ಯ ಖಂಡಿತವಾಗಿಯೂ ಸೋತಿದ್ದು. ಸೋತ ಮೇಲೆ ಏನಾಗತ್ತೆ? ಸಾಯೋದೆ. ಆಯುಷ್ಯ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಮಂತ್ರಗಳ ಕಾಲ ಆದ್ರೂ ಮನುಷ್ಯನಿಗೆ ಆರೋಗ್ಯ ಆಯುಷ್ಯ ಕೊಟ್ಟಿತ್ತು ಅನ್ಸತ್ತೆ. ಯಂತ್ರಗಳ ಕಾಲದಲ್ಲಿ ಮನುಷ್ಯನ ಸಂಪೂರ್ಣ ಆರೋಗ್ಯ ಆಯುಷ್ಯ ಹೀನ ಆಗ್ತಾ ಇದೆ. ವೈದ್ಯರಿದ್ದಾರೆ, ವೈದ್ಯರ ಕೈಯಲ್ಲೂ ಕೂಡ ಇಂದಿನ ದಿನದಲ್ಲಿ ಆರೋಗ್ಯವನ್ನ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಸ್ಥಿತಿಯಲ್ಲಿ ಇವಾಗ ಮನುಷ್ಯ ಬಂದಿದ್ದಾನೆ. ಆ ಅದೇ ಹೇಳ್ತಾ ಇರೋದು, ಇವಾಗ ರಾತ್ರಿಯ ಹೊತ್ತಲ್ಲಿ ಒಂದು ಸೂರ್ಯಾಸ್ತ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲಾ ಪ್ರಾಣಿಗಳು ಚೆನ್ನಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡ್ತವೆ. ಅವು ಎಲ್ಲೂ ಎದ್ದು ಓಡಾಡೋದು ಮಾಡೋದು ಮಾಡಲ್ಲ. ಅವಾಗ ಅವು ತಿಂದಂತಹ ಆಹಾರ ಚೆನ್ನಾಗಿ ಜೀರ್ಣ ಆಗತ್ತೆ. ಮುಂಜಾನೆ ಎದ್ದು ಕೂಡ್ಲೆ ಅವು ಮಲಮೂತ್ರಾದಿ ಮಾಡ್ಕೊಂಡು ಅವುಗಳ ನಿತ್ಯ ಚಟುವಟಿಕೆಯನ್ನ ಪ್ರಾರಂಭ ಮಾಡ್ತವೆ. ಮನುಷ್ಯ ಏನ್ ಮಾಡ್ತಿದ್ದಾನೆ? ಎರಡು ಗಂಟೆ ರಾತ್ರಿ ಆದ್ರೂ ನಿದ್ದೆ ಮಾಡೋದಿಲ್ಲ. ಟಿವಿ, ಆ ಕೆಲಸಗಳು, ನೈಟ್ ಶಿಫ್ಟು, ಅದು ಇದು ಅಂತ ಹೇಳ್ಕೊಂಡು ರಾತ್ರಿ ಇಡೀ ದಿನ ರಾತ್ರಿ ಹಗಲು ದುಡಿಯೋದು ಅಂದ್ರೆ ಏನ್ ಕತೆ ನೋಡಿ. ಕೂಲಿ ಕಾರ್ಮಿಕರಿದಾರಲ್ಲ, ಅವರ ಜೀವನ ಶೈಲಿ ಆದ್ರೂ ಚೆನ್ನಾಗಿದೆ. ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಂಡ್ರು ಸಂಜೆ ಆಗ್ತಿದ್ದಾಗೆ ಮನೆ ಸೇರ್ಬಿಟ್ಟು ರಾತ್ರಿ ಎಲ್ಲ ಒಳ್ಳೆ ರೀತಿಲಿ ಆರೋಗ್ಯಕರವಾಗಿ ನಿದ್ರೆ ಮಾಡಿ ಮುಂಜಾನೆ ಎದ್ದು ಬರ್ತಾರೆ. ಲಕ್ಷಗಟ್ಲೆ ದುಡಿಯೋರ್ ಕೆಲ್ಸ, ಲಕ್ಷಗಟ್ಲೆ ದುಡಿಯೋರು ಏನ್ ಮಾಡ್ತಿದ್ದಾರೆ? ಎರಡು ಗಂಟೆ ರಾತ್ರಿ ಆದ್ರೂ ಅವ್ರು ನಿದ್ದೆ ಮಾಡಲ್ಲ. ಹೊಟ್ಟೆಗೆ ತಿಂದ ಮೇಲೆ ಜೀರ್ಣಕ್ರಿಯೆ ಆಗ್ಬೇಕು ಅಂದ್ರೆ ವಿಶ್ರಾಂತಿ ಬೇಕಲ್ವಾ?
ಹಾ, ಮಾಡ್ತಾ ಇಲ್ಲ. ನೋಡಿ, ನಾವು ಯಾವ ರೀತಿ ಆಹಾರ ತಿಂತಾ ಇದ್ದೇವೆ? ಮನುಷ್ಯರ ಹಾಗೆ ನಾವು ತಿಂತಾ ಇಲ್ಲ. ಮನುಷ್ಯರ ಹಾಗೆ ತಿಂತಾ ಇಲ್ಲ ಅಂದ್ರೆ ಯಾವ್ದಾದ್ರು ಪ್ರಾಣಿಗಳಿಗೆ ಹೋಲಿಸ್ಕೊಳ್ಬೇಕಲ್ಲ. ಹೆಬ್ಬಾವಿನ ಹಾಗೆ, ಹೆಬ್ಬ ಹಾವಿದೆಯಲ್ಲ, ಅದು ಒಂದೇ ದಿನ ಲಾಟ್ಗಟ್ಲೆ ತಿಂದ್ಬಿಡತ್ತಂತೆ. ತಿಂದ್ಕೊಂಡು ಇರ್ಕೆ ಹಾಕೊಂಡ್ ಮಲ್ಕೊಳತ್ತೆ. ಅದು ಮೂರ್ನಾಲ್ಕು ದಿನ ಜೀರ್ಣಕ್ರಿಯೆ ಆಗೋ ತನಕ ಎದ್ದು ಹೊರಗಡೆ ಬರೋದಿಲ್ಲ. ನಾವು ತಿಂದ್ ಕೂಡ್ಲೆ ಏನ್ ಮಾಡ್ತೀವಿ? ಸೀದಾ ಓಟ, ಕೆಲ್ಸಕ್ಕೋ ಆಟಕ್ಕೋ ಊಟಕ್ಕೋ ನೋಟಕ್ಕೋ ಏನಕ್ಕಾದ್ರೂ ಓಡೋಗ್ಬಿಡ್ತೀವಿ. ಇದು ತಪ್ಪು. ನಾವ್ ಏನು ಆಹಾರ ಸೇವನೆ ಮಾಡ್ತೀವಲ್ಲ, ಒಂದು ಅರ್ಧ ಗಂಟೆ ಆದ್ರೂ ನಾವು ವಿಶ್ರಾಂತಿ ಕುಳಿತುಕೊಂಡು ಅಥವಾ ನಿಧಾನವಾಗಿ ಒಂದು ಸಣ್ಣ ನಿದ್ರೆ ಕೂಡ ಮಾಡ್ಬೋದು. ಅದ್ರಲ್ಲೇನು ತಪ್ಪಿಲ್ಲ. ಬಹಳ ಜನ ಹೇಳ್ತಾರೆ ಮಧ್ಯಾಹ್ನ ನಿದ್ದೆ ಮಾಡ್ಬಿಟ್ರೆ ದಪ್ಪ ಆಗ್ಬಿಡ್ತಾರೆ, ಆರೋಗ್ಯಕ್ಕೆ ಹಾನಿಕರ ಅಂತ. ದಪ್ಪ ಆಗೋದು ಅಂತ ಹೇಳಿದ್ರೆ ಬೆಳವಣಿಗೆಯ ಲಕ್ಷಣ. ಹೆಲ್ದಿ ಹೆಲ್ತ್ ಕಾನ್ಶಿಯಸ್ನ ಪ್ರಕಾರ ಹೆಲ್ದಿಯಾಗಿ ದಪ್ಪ ಆಗೋದು ಆರೋಗ್ಯಕ್ಕೆ ಉತ್ತಮವಾಗಿರುವಂಥದ್ದು. ನಾವು ಮರ ಗಿಡ ಎಲ್ಲ ದಪ್ಪ ದಪ್ಪ ಬೆಳೆದ್ಬಿಟ್ರೆ ಏನಂತೀವಿ? ಏ ಎಷ್ಟು ಸಮೃದ್ಧವಾಗಿ ಬೆಳೆದಿದೆ ಮರ ಅಂತೇಳಿ. ಮನುಷ್ಯ ಬೆಳೆದ್ಬಿಟ್ರೆ ಏನಂತೀವಿ? ಮನುಷ್ಯ ದಪ್ಪನಾಗಿ ಬೆಳೆದ್ರೆ ಏನಂತೀವಿ? ಆ ಪ್ರಾಬ್ಲಮ್ ಏನೋ ಇದೆ, ಹಾರ್ಮೋನ್ ಇಂಬ್ಯಾಲೆನ್ಸೋ ಅಥವಾ ತಿಂದಿದ್ದು ಹೆಚ್ಚಾಗಿದೆನೋ ಹೀಗೆಲ್ಲ ಅಂತೀವಿ ಅಲ್ವಾ? ಹಾಗೆಲ್ಲ ವಿಚಾರ ವಿಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಆರೋಗ್ಯ ಬೇಕು ಅಂತ ಹೇಳಿದ್ರೆ ತಿಂದು ಕೂಡ್ಲೆ ಸ್ವಲ್ಪ ನಾವು ವಿಶ್ರಾಂತಿ ಪಡಿಬೇಕು. ಇದ್ರಿಂದ ಪಚನ ಕ್ರಿಯೆ ಚೆನ್ನಾಗಾಗತ್ತೆ. ಆದ್ರಿಂದ ಇಂತಹ ಗ್ಯಾಸ್ ಟ್ರಬಲ್ನಂತಹ ಸಮಸ್ಯೆಗಳು ಬರೋದಿಲ್ಲ. ಆಯ್ತಾ? ಇದು ಮುಖ್ಯವಾಗಿ ತಿಳ್ಕೊಂಡಿರ್ಬೇಕು. ಆಮೇಲೆ ಸ ಸೂರ್ಯಾಸ್ತದ ನಂತರ ನಾವು ಏನು ಚಟುವಟಿಕೆ ಜಾಸ್ತಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಬರ್ಬೇಕು. ಇದು ಕೂಡ ಪಚನ ಕ್ರಿಯೆಗೆ ತುಂಬಾ ಉತ್ತಮವಾಗಿರುವಂತಹ ಅಂಶ. ನಮ್ಮ ಹಿಂದಿನ ಕಾಲದಲ್ಲಿ ದೀಪ, ಚಿಮಣಿ ದೀಪ ಹಚ್ತಾ ಇದ್ದ ಹಾಗೆ ಊಟ ಮಾಡ್ಬಿಟ್ಟು ನಾವು ಮಲ್ಕೊಂಡ್ಬಿಡ್ತಾ ಇದ್ವಿ. ಇವಾಗ ಕರೆಂಟನ್ನ ನಾವು ಒಂದ್ ಗಂಟೆ ರಾತ್ರಿ ಆದ್ರೂ ಆಫ್ ಮಾಡೋದಿಲ್ಲ, ಟಿವಿಯನ್ನ ಚಾಲ್ತಿಯಲ್ಲಿ ಇಡ್ತೇವೆ. ಇದು ನಮ್ಮ ದೈಹಿಕ ಆಹ ಆರೋಗ್ಯವನ್ನ ತುಂಬಾ ಹಾಳು ಮಾಡಿದೆ. ಅದು ಕೇವಲ ದೈಹಿಕ ಆರೋಗ್ಯ ಒಂದೇ ಅಲ್ಲ, ಮಾನಸಿಕವಾಗಿ ಕೂಡ ಮನುಷ್ಯನನ್ನ ಕುಗ್ಗಿಸ್ತಾ ಇದೆ. ಚಂದ್ರೋದಯ ಅಂತ ಹೇಳಿದ್ರೇನೆ ಚಂದ್ರನನ್ನ ನಾವು ಮನೋಕಾರಕ ಅಂತ ಹೇಳ್ಬಿಟ್ಟು ಕರಿತೇವೆ. ಚಂದ್ರನ ಬೆಳಕಿನಲ್ಲಿ ನಾವು ವಿಶ್ರಾಂತಿಯನ್ನ ಪಡೆದು ಮನಸ್ಸು ಮತ್ತೆ ದೇಹವನ್ನ ಸಮತೋಲನಕ್ಕೆ ತೆಗೆದುಕೊಂಡು ಬಂದು ಸಮಾಧಾನದ ಸ್ಥಿತಿಯಲ್ಲಿ, ವಿಶ್ರಾಂತ ಸ್ಥಿತಿಯಲ್ಲಿ ಇಡ್ಬೇಕು. ಅದರಿಂದ ನಮ್ಮ ಮನಸ್ಸು, ದೇಹ, ಆರೋಗ್ಯ ಏನಾಗಿರತ್ತೆ? ಸಮೃದ್ಧವಾಗಿರತ್ತೆ. ಇದನ್ನ ನಾವು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಮ್ಮ ದೊಡ್ಡ ತಪ್ಪು, ಹೌದಲ್ವಾ? ಇದ್ರ ಜೊತೆಗೆ ಈಗ ಸಮಸ್ಯೆ ಪ್ರಾರಂಭ ಆಗ್ಬಿಟ್ಟಿದೆ, ಅದನ್ನ ನಿವಾರಣೆ ಮಾಡ್ಕೊಳ್ಬೇಕು. ಏನ್ ಮಾಡ್ಬೇಕು? ಉಪವಾಸ.
ಯಾವಾಗ ಗ್ಯಾಸ್ ಟ್ರಬಲ್ನಂತಹ ಎದೆ ಉರಿ ಇಂಥದ್ದೆಲ್ಲ ಸಮಸ್ಯೆ ಬಂದಿದೆ, ನಾವು ಹೊಟ್ಟೆಗೆ ತುರುಕುವ ಕೆಲಸವನ್ನ ಅಯ್ಯೋ ತಿಂದೇ ಇದ್ರೆ ಮತ್ತೆ ಹೆಚ್ಚಾಗತ್ತೆ, ಇಲ್ಲ, ಒಂದು ಪ್ರಮಾಣಬದ್ಧವಾಗಿರುವಂತೆ ನಾವು ನೋಡ್ಕೊಳ್ಬೇಕು. ಸಮತೋಲನ ಆಹಾರವನ್ನ ಅಭ್ಯಾಸ ಮಾಡ್ಲಿಕ್ಕೆ ಅವಾಗಿಂದನೇ ಪ್ರಾರಂಭ ಮಾಡ್ಬೇಕು. ದಿನದಲ್ಲಿ ಹಸಿವಾದಾಗ ಮಾತ್ರ ತಿನ್ನುವಂತಹ ಅಭ್ಯಾಸವನ್ನ ಗ್ಯಾಸ್ ಟ್ರಬಲ್ ಸಮಸ್ಯೆ ಉದ್ಭವ ಆದ್ಮೇಲೆ ಮಾಡ್ಕೊಳ್ಬೇಕಾಗತ್ತೆ. ಆರೋಗ್ಯಕರವಾಗಿರುವಂತಹ ಜಠರದಲ್ಲಿ ಜಠರಾಗ್ನಿ ಮತ್ತೆ ಅಲ್ಲಿ ಇರುವಂತಹ ಕೊಬ್ಬು ಇರತ್ತೆ, ಅವೆರಡು ನಮ್ಮ ಪಚನ ಕ್ರಿಯೆಯನ್ನ ಸರಾಗವಾಗಿ ಮಾಡ್ಲಿ ಮಾಡುವಲ್ಲಿ ಸೋತಾಗ ಗ್ಯಾಸ್ ಟ್ರಬಲ್ ಮತ್ತೆ ಈ ಉರಿ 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 ಆಗೋದು, ಹುಳಿ ತೆಗು ಬರುವಂತಹ ಕೆಲಸ ಉಂಟಾಗ್ತಾ ಇರತ್ತೆ. ಅದನ್ನ ಸಮತೋಲನಕ್ಕೆ ತಂದ್ಕೊಳ್ಬೇಕು ಅಂದ್ರೆ ಮುಖ್ಯವಾಗಿ ಉಪವಾಸ. ಹೊಟ್ಟೆ ತುಂಬ ತಿನ್ನುವ ಮೊದಲು ಒಂದು ನಾಲ್ಕು ತುತ್ತು ನಾಲ್ಕು ತುತ್ತು ಕಡಿಮೆ ತಿಂದ್ಬಿಡ್ಬೇಕು, ಆಯ್ತಾ? ಜೊತೆಗೆ ಬೇಯಿಸಿದ ಆಹಾರವನ್ನ ಕಡಿಮೆ ಮಾಡ್ತಾ ಬರ್ಬೇಕು. ಹೆಚ್ಚು ಸೊಪ್ಪು, ತರಕಾರಿ, ಹಣ್ಣು ಇವುಗಳನ್ನ ಹೆಚ್ಚು ತಿಂದ್ಬಿಟ್ಟು ಅನ್ನದ ಅಂಶವನ್ನ ಸ್ವಲ್ಪ ಕಡಿಮೆ, ಹೆಚ್ಚು ಮಾಡಬಾರ್ದು, ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಲಿಕ್ವಿಡ್ ಆಹಾರಗಳನ್ನ ಅಂದ್ರೆ ಈಗ ರಾಗಿ ಅಂಬ್ಲಿ, ಆಮೇಲೆ ಹಣ್ಣಿನ ರಸಗಳು, ಆಮೇಲೆ ಸೊಪ್ಪಿನ ರಸಗಳು, ಸೊಪ್ಪಿನ ಪಲ್ಯ ಇಂಥದ್ದನ್ನ ಸ್ವಲ್ಪ ಹೆಚ್ಚಿಗೆ ಸೇವನೆ ಮಾಡಿಕೊಂಡು ನಿಧಾನವಾಗಿ ಗ್ಯಾಸ್ ಟ್ರಬಲ್ ಸಮಸ್ಯೆಯಿಂದ ಕಂಟ್ರೋಲನ್ನ ನಾವು ತಂದ್ಕೊಳ್ಬೋದು. ಉಪವಾಸ ಅಂತ ಹೇಳಿದ್ರೆ ಸಂಪೂರ್ಣ ಉಪವಾಸ ಮಾಡ್ಲಿಕ್ಕೆ ನಮ್ಗೆ ಶಕ್ತಿ ಸಾಲಲ್ಲ. ಆದ್ರಿಂದನೇ ಸೊಪ್ಪು, ತರಕಾರಿ, ಸಲಾಡ್ಗಳ ತರ ಮಾಡಿ ತಿನ್ನೋದು. ಆಮೇಲೆ ಊಟವನ್ನ ಹೆವಿ ಖಾರ, ಉಪ್ಪು ಹುಳಿ ಖಾರದ ಅಂಶವನ್ನ ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಬೇಕು. ನೋಡಿ, ಈಗ ಪ್ರಾಣಿಗಳೆಲ್ಲ ತಿನ್ನುವ ಸಸ್ಯ ಆಹಾರ ಹೇಗೆ ತಿಂತಾವೆ, ಅದನ್ನೇ ನಾವು ನಿಜವಾಗಿಯೂ ಮಾಡಿದ್ರೆ ಆರೋಗ್ಯವಾಗಿರ್ಬೋದು. ಹಣ್ಣನ್ನೇ ತಿನ್ನೋದು, ತರಕಾರಿಯನ್ನೇ ತಿನ್ನೋದು, ಆಮೇಲೆ ಸೊಪ್ಪನ್ನೇ ತಿನ್ನೋದು, ಈ ರೀತಿ ಮಾಡ್ಕೊಂಡ್ರೆ ಬಹಳ ಬೇಗ ಗ್ಯಾಸ್ ಟ್ರಬಲ್ ಸಮಸ್ಯೆ ಗುಣ ಮಾಡ್ಕೊಳ್ಬೋದು. ನಮ್ಮ ನಾಲಿಗೆ ರುಚಿ ಕೇಳಲ್ವೇ? ನಾವ್ ಅದನ್ನ ತಿನ್ಲಿಕ್ಕೆ ಇಷ್ಟನೇ ಪಡೋದಿಲ್ಲ ಅಲ್ವಾ? ಹಸಿ ಸ ತರಕಾರಿ, ಹಸಿ ಸೊಪ್ಪು, ಹಸಿಯಾಗಿರುವಂತ ತಿನ್ನೋದಂದ್ರೆ ಏನ್ ದನನ ಎಮ್ಮೆನಾ ಕೇಳ್ತಾರೆ ಜನ. ಇಲ್ಲ, ಅದೇ ನಮ್ಮ ಆರೋಗ್ಯದ ನಿಜವಾದ ಗುಟ್ಟಾಗಿದೆ. ಸಮಸ್ಯೆ ಬಂದಾಗ ಇದನ್ನ ನಾವು ಸೇವನೆ ಮಾಡಿ ಆರೋಗ್ಯವನ್ನ ಖಂಡಿತ ತಂದ್ಕೊಳ್ಬೋದು. ಜೊತೆಗೆ ಆ ಹಾಗೂ ಸ್ವಲ್ಪ ಶಕ್ತಿ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಗಂಜಿಯ ಊಟವನ್ನ ಪ್ರಾರಂಭ ಮಾಡ್ಬೋದು. ಯಾರಿಗೆ ಗ್ಯಾಸ್ ಟ್ರಬಲ್ ಸಮಸ್ಯೆ ಯಥೇಚ್ಛವಾಗಿ ಆಗಿದೆ, ಗಂಜಿ ಗಂಜಿಯ ಊಟವನ್ನ ಮಾಡ್ಬೋದು. ಸ್ವಲ್ಪ ತುಪ್ಪವನ್ನ ಅದಕ್ಕೆ ಹಾಕ್ಕೊಂಡ್ರೆ ರುಚಿಕರವಾಗಿ ಗಂಜಿ ಸಿಗತ್ತೆ. ಗಂಜಿ ಊಟ ಮಾಡಿದ್ರೆ ತಣ್ಣಗೆ ಇರತ್ತೆ, ಆಯ್ತಾ? ಕಡೆದ ಮಜ್ಜಿಗೆ ಇದೆಯಲ್ಲ, ಅದರಲ್ಲಿ ಊಟ ಮಾಡೋದು ಕೂಡ ಗ್ಯಾಸ್ ಟ್ರಬಲ್ ಸಮಸ್ಯೆಯನ್ನ ಪರಿಹಾರ ಮಾಡತ್ತೆ. ಹಾ ಪಿತ್ತ ಪಿತ್ತ ಹೆಚ್ಚು ಆಗುವಂಥದ್ದು ಪಿತ್ತ ವಿಕಾರ ಅಂತ ಹೇಳ್ತೇವೆ. ಅದಕ್ಕೂ ಕೂಡ ಈ ಒಂದು ಗಂಜಿಯ ಊಟ, ಚಪ್ಪೆ ಆಹಾರವನ್ನ ಸೇವನೆ ಮಾಡುವಂಥದ್ದು ಬಹಳ ಬೇಗ ಆರೋಗ್ಯಕ್ಕೆ ಉಪ ಆರೋಗ್ಯವನ್ನ ತಂದುಕೊಡುವಲ್ಲಿ ಸಹಕಾರಿಯಾಗಿರುವಂಥದ್ದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಮೊದಲು ಜೀವನದ ಶೈಲಿಯನ್ನ ಬದಲಾಯಿಸ್ಕೊಳ್ಬೇಕು ನಾವು. ಮುಂಜಾನೆ, ಮುಸ್ಸಂಜೆ, ರಾತ್ರಿಯ ವ್ಯತ್ಯಾಸಗಳನ್ನ ಮೊದಲು ತಿಳ್ಕೊಂಡು ಎಷ್ಟೆಷ್ಟು ಆಹಾರವನ್ನ ಯಾವ್ಯಾವಾಗ ತಿನ್ಬೇಕು, ಯಾವ ರೀತಿಯ ಆಹಾರವನ್ನ ತಿನ್ಬೇಕು ನೋಡಿ. ಎಣ್ಣೆಯ ಪದಾರ್ಥ, ಖಾರದ ಪದಾರ್ಥ ಇಂಥದ್ದೆಲ್ಲವನ್ನ ಬಿಟ್ಬಿಡೋದು. ಎಲ್ಲ ಹೇಳ್ತಾರೆ, ಅಯ್ಯೋ ನಾನು ಎಲ್ಲದು ಬಿಟ್ಬಿಟ್ಟಿದ್ದೀನಪ್ಪ, ಚಹಾ ಕಾಫಿ ಕುಡಿದೇ ಇದ್ರೆ ತಲೆನೋವು ಬಂದ್ಬಿಡತ್ತೆ, ಏನ್ ಮಾಡೋದು, ಅದು ಬಿಡ್ ಬಿಡಕ್ಕಾಗೋದಿಲ್ಲ ಅಂತೇಳಿ. ಪರವಾಗಿಲ್ಲ, ತುಂಬಾ ಒಂದು ಹತ್ತು ಸತಿ ಚಹಾ ಕಾಫಿ ಕುಡಿಯುವಂಥವ್ರು ದಿನದಲ್ಲಿ ಎರಡು ಮೂರು ಬಾರಿಗೆ ಕಡಿಮೆ ಮಾಡ್ಕೊಳ್ಬೋದಲ್ವಾ? ಆರೋಗ್ಯಕ್ಕಿಂತ ನಮ್ಮ ನಾಲಿಗೆಯ ರುಚಿ ದೊಡ್ಡದಲ್ಲ ಅಲ್ವಾ? ಆದ್ರಿಂದ ಸಮಸ್ಯೆ ಬರುವ ಮೊದಲೇ ನಾವು ನಮ್ಮ ಮಕ್ಕಳಿಗೆ ತಿನ್ನುವಲ್ಲಿ ಅಭ್ಯಾಸವನ್ನ ಕಲಿಸ್ಬೇಕಾಗತ್ತೆ. ಯಾವ ಆಹಾರವನ್ನ ತಿಂದ್ರೆ ಮಕ್ಕಳು ಮುಂದಿನ ದಿನದಲ್ಲಿ ಸಮಸ್ಯೆ ಅನುಭವಿಸೋದಿಲ್ವೋ ಅಂತಹ ಆಹಾರವನ್ನ ಮಕ್ಕಳ ನಾಲಿಗೆಗೆ ರುಚಿಯನ್ನ ತರಿಸ್ಬೇಕು ನಾವು. ರುಚಿಕರವಾಗಿರುವಂತಹ ಆಹಾರಗಳನ್ನ ಬದಿಗಿಟ್ಟು ಮಕ್ಕಳಿಗೆ ಕಠಿಣವಾದ್ರೂ ಪರವಾಗಿಲ್ಲ, ಆರೋಗ್ಯದಾಯಕ ಆಹಾರವನ್ನ ಹೆಚ್ಚು ತಿನ್ನಿಸ್ಲಿಕ್ಕೆ ಕಲಿಸ್ಬೇಕು. ಆ ಮಗು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಅದನ್ನ ಬದಿಗಿಟ್ಟು ಈಗ ಬರ್ತಾ ಇದೆಯಲ್ಲ ಜಂಕ್ ಫುಡ್ಗಳು, ಅವುಗಳನ್ನ ಇವುಗಳನ್ನ ಹೆಚ್ಚು ಬಾಯಿಗೆ ತುರುಕುವ ಕೆಲಸವನ್ನ ಮಕ್ಕಳಿಗೆ ಮಾಡಬಾರ್ದು. ಮಾಡಿದ್ರೆ ನಾಳೆ ಮಗು ಆರೋಗ್ಯ ಇಲ್ಲದೆ ದೊಡ್ಡದಾಗಿ ಬೆಳೆದಾಗ ಅನುಭವಿಸ್ಬೇಕಾದ್ರೆ ನಾವು ಬದುಕಿರೋದಿಲ್ಲ, ಆ ಮಗು ಬದುಕಿರತ್ತೆ. ಅದು ಜೀವನ ಮಾಡ್ಬೇಕಾದ್ರೆ ನೊಂದ್ಕೊಳ್ಳುವಂತಹ ಹಂತಕ್ಕೆ ನಾವು ನಮ್ಮ ಮಕ್ಕಳ ನಾಲಿಗೆಯನ್ನ ಅಭ್ಯಾಸವನ್ನ ಮಾಡಿಸ್ಬಾರ್ದು. ಆರೋಗ್ಯವಾಗಿರುವಂತಹ ಆಹಾರವನ್ನ ಮಕ್ಕಳು ತಿನ್ನುವುದನ್ನ ಈಗಿಂದಲೇ ಕಲಿಸಿದ್ರೆ ಅವರ ಆರೋಗ್ಯ ಚೆನ್ನಾಗಿರತ್ತೆ. ಅವರ ಆಯ್ಕೆಗಳನ್ನ ನಾವು ಹೇಳ್ಕೊಡ್ಬೇಕು. ಇಂತಿಂತಹ ಆಹಾರವನ್ನ ಸೇವನೆ ಮಾಡು, ಇದು ಆರೋಗ್ಯಕ್ಕೆ ಒಳ್ಳೇದು ಅನ್ನೋದು ಕಾನ್ಸೆಪ್ಟನ್ನ ನಾವು ಮಕ್ಕಳಿಗೆ ತುಂಬಿದ್ರೆ ಮುಂದಿನ ದಿನಗಳಲ್ಲಿ ಅವು ಆರೋಗ್ಯವಾಗಿರತ್ತೆ, ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಯಾಕೆ ಮಕ್ಕಳ ಬಗ್ಗೆ ಜಾಸ್ತಿ ಹೇಳ್ತೇನೆ ಅಂದ್ರೆ, ನಾವಿವತ್ತು ಎಲ್ಲಾ ಅಭ್ಯಾಸಗಳು ದುರಭ್ಯಾಸಗಳು ನಮ್ಮ ಎಳೆತನದಿಂದಲೇ ಬಂದಿರುವಂಥದ್ದಲ್ವಾ.
ಸಡನ್ನಾಗಿ ದೊಡ್ಡವರಾದ ಕೂಡಲೇ ನಾವು ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಕಲ್ತಿರಲ್ಲ. ಚಿಕ್ಕಂದಿನಿಂದ ಏನು ಕಲ್ತ್ಕೊಳ್ತಾ ಬರ್ತೇವೋ ಅದೇ ನಮಗೆ ರೂಢಿಯಾಗಿರತ್ತೆ. ಆದ್ರಿಂದ ನಮ್ಮ ಸಂಪೂರ್ಣ ಜೀವನದ ಜೀರ್ಣಕ್ರಿಯೆ, ಪಚನಕ್ರಿಯೆ ಇದೆಲ್ಲದಕ್ಕೂ ಮುಖ್ಯ ಕಾರಣ ನಾವು ಚಿಕ್ಕಂದಿನಿಂದ ನಮ್ಮ ಆಹಾರ ಶೈಲಿಯನ್ನ ಹೇಗೆ ಬೆಳೆಸ್ಕೊಂಡು ಬಂದಿರ್ತೇವೆ ಅದು ಅಲ್ವಾ? ಸರಿ, ಹಾಗಾದ್ರೆ ನಿಮ್ಮ ಮಕ್ಕಳಿಗೆ ಮುಖ್ಯವಾಗಿ ಕಲಿಸ್ಬೇಕಾಗಿರುವಂಥದ್ದು, ನೀವು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳು ಮಕ್ಕಳಿಗೆ ಬರಬಾರ್ದು. ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳುವಂಥದ್ದು ಕೂಡ ಮಕ್ಕಳ ಎದುರಿಗೇನೆ ತಿಳಿಸಿ ಕಲಿಸ್ಬೇಕು. ನೋಡು, ಈ ತರ ಎಲ್ಲ ಮಾಡ್ಕೊಂಡ್ ಬಿಟ್ಟಿದೀವಿ, ಹೀಗೆಲ್ಲ ಆಗಿರೋದ್ರಿಂದ ನಮ್ಮ ದೇಹ ಹೀಗಾಗಿದೆ, ನೀವು ಆ ರೀತಿ ಮಾಡ್ಕೊಳ್ಬೇಡಿ ಅಂತ ನಾವು ನಮ್ಮ ಮಕ್ಕಳಿಗೆ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆ ಆರೋಗ್ಯವಾಗಿರ್ಬೋದು. ಯಾವಾಗ ಆ ಫಾರಿನ್ ಕಂಪನಿಗಳೆಲ್ಲ ಭಾರತ ದೇಶದ ಆ ಏನು ಜನರ ಆ ಶ್ರಮವನ್ನ ತೆಗೆದುಕೊಂಡು ಹಣ ಗಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತೋ, ಎಲ್ಲರೂ ರಾತ್ರಿಯ ಪಾಳಿಯ ಕೆಲಸಕ್ಕೆ ಹೋಗುವವರಾಗಿದ್ದೀರಾ. ಈ ರಾತ್ರಿಯ ಪಾಳಿಯ ಕೆಲಸ ಅನ್ನೋದು ಖಂಡಿತವಾಗಿಯೂ ಎಲ್ಲಾ ಪ್ರಾಣಿಗಳಿಗೂ ನಿಷಿದ್ಧ. ಆದ್ರಿಂದ ರಾತ್ರಿ ಸಮಯದಲ್ಲಿ ಕೆಲಸ ಮಾಡೋದನ್ನ ಯಾರೆಲ್ಲ ಸ್ಥಗಿತ ಮಾಡ್ಕೊಳ್ಳಿಕ್ಕೆ ಆದಷ್ಟು ಆರೋಗ್ಯ ಮತ್ತೆ ನಮ್ಮ ಆಯುಷ್ಯದ ಕಾರಣಕ್ಕೋಸ್ಕರ ಯಾವಾಗ ನಾವು ಆದಷ್ಟು ನಮ್ಮ ಕೆಲಸದ ಶೈಲಿ ನಾವು ಆಯ್ಕೆ ಮಾಡ್ಕೊಳ್ಳುವಂಥದ್ದೇ ಒಳ್ಳೇದು ಮಾಡ್ಕೊಂಡ್ ಬಿಟ್ರೆ ನಮ್ಮ ಆರೋಗ್ಯ ಕೂಡ ಒಳ್ಳೇದಾಗಿರತ್ತೆ ಅನ್ನುವಂಥದ್ದು. ಈ ಒಂದು ಯಾವ ನಮ್ಮ ಗ್ಯಾಸ್ ಟ್ರಬಲ್, ಹುಳಿತೇಗು, ಹೊಟ್ಟೆಯ ಉಬ್ಬರ ಎಲ್ಲದಕ್ಕೂ ಕಾರಣ ನಮ್ಮ ಜೀವನ ಶೈಲಿ, ನಾವು ನಮ್ಮ ಹೊಟ್ಟೆಗೆ ತುರುಕುವಂತಹ ಆಹಾರದ ಕ್ರಮ, ಇದನ್ನ ಆದಷ್ಟು ಬದಲಾಯಿಸ್ಕೊಳ್ಬೇಕಾಗತ್ತೆ ಅನ್ನೋದನ್ನ ನಾನು ನಿಮ್ಗೆ ಈ ವಿಷಯದ ಈ ಆ ಈ ಚಿಂತನೆಯ ಮೂಲಕ ತಿಳಿಸ್ತಾ ಇದ್ದೇನೆ. ಸರಿ, ಹಾಗಾದ್ರೆ ಮುಂದಿನ ಹೊಸ ವಿಷಯ ಏನು ಅನ್ನೋದು ಬಹಳಷ್ಟು ಜನ ನೀವು ಕಮೆಂಟ್ ಹಾಕಿದ್ರೆ ನಾನು ಅದ್ರ ಮುಂದೆ ಮುಂದಿನ ಚಿಂತನೆಯನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ನನಗೆ ಅನುಕೂಲ ಆಗತ್ತೆ. ಸ್ನೇಹಿತರೆ, ನೀವು ನಿಮಗೆ ಯಾವುದಾದ್ರೂ ವಿಷಯದಲ್ಲಿ ಸಮಸ್ಯೆಗಳ ಬಗ್ಗೆ ಪರಿಹಾರವಾಗಿ ಏನಾದರೂ ಕೇಳಬೇಕು ಅಂತ ಇದ್ರೆ ಕಮೆಂಟ್ಗಳನ್ನು ಹಾಕಿ. ಮುಂದಿನ ದಿನದ ಚಿಂತನೆಯಲ್ಲಿ ಆ ವಿಷಯದ ಮೇಲೆ ವಿಷಯವನ್ನ ಚರ್ಚೆ ಮಾಡೋಣ. ಸರಿ, ಹಾಗಾದ್ರೆ ಈ ದಿನದ ಈ ಚಿಂತನೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಾಚಶ್ವಿನಿಯ ಶುಭ ಕಾಮನೆಗಳು. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ನಮಸ್ತೆ.